Hi all, good morning, welcome back to Liyo Linu vlog. ಇವತ್ತು ಒಂದು ಸಂತೋಷದ ದಿನ ಅಂತ ಹೇಳ್ಬೋದು. ಆಫ್ಟರ್ ಎ ಲಾಂಗ್ ಗ್ಯಾಪ್ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ತವರು ಮನೆಗೆ ಹೋಗ್ತಾ ಇದ್ದೀನಿ ನಾನು.
ಗುಡ್ ನ್ಯೂಸ್ ಅಂದರೆ ಗುಡ್ ಎಲ್ಲ ಹೆಣ್ಮಕ್ಳಿಗೂ ಗುಡ್ ನ್ಯೂಸ್, ನನಗೆ ಮಾತ್ರ ಅಲ್ಲ. ನಾವು ಇವತ್ತು ನಮ್ಮ ಮಮ್ಮಿ ಊರಿಗೆ ಹೋಗ್ತಾ ಇದ್ದೀವಿ. ಓಕೆ, ನನ್ನ ತವರು ಮನೆಗೆ. ಎಸ್, ನಾನು ಈ ಲಾಗ್ಸ್ ಶುರು ಮಾಡಿದ್ಮೇಲೆ, ಮೀನ್ಸ್ ಲಿಯೋ ಲಿನು ಲಾಗ್ನ ಶುರು ಮಾಡಿದ್ಮೇಲೆ, ಈ ಚಾನಲ್ ಶುರು ಆದಮೇಲೆ ನಾನು ಹೋಗೇ ಇರಲಿಲ್ಲ ಊರಿಗೆ. ಸೊ ಇವತ್ತು ಹೋಗ್ತಾ ಇದ್ದೀನಿ, ಹಬ್ಬ ಅಲ್ವಾ, ಪಂಚಮಿ ಹಬ್ಬ. ಸೊ ಹೋಗ್ತಾ ಇದ್ದೀವಿ. ನನ್ನ ತವರೂರು ಹೇಗಿದೆ, ಹೆಂಗೆ, ಏನು ಎತ್ತ ಎಲ್ಲವನ್ನು ನಾನು ನೆಕ್ಸ್ಟ್ ಲಾಗಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ, ನಮ್ಮನೆ ಹೇಗಿದೆ, ಏನು ಎತ್ತ ಅಂತೆಲ್ಲ. ಆ್ಯಂಡ್ ಇವತ್ತು ಹೋಗಬೇಕು. ಎಲ್ಲ ನಿನ್ನೆ ಹೋಗಿದ್ವಲ್ಲ, ಒಂದಷ್ಟು ಶಾಪಿಂಗ್ಸ್ ಇತ್ತು, ಮಾಡ್ಕೊಂಬಂದ್ವಿ. ಏನು ಭಾಳ ಅಲ್ಲ, ಒಂದು ಸ್ಯಾರಿ ಮತ್ತು ಒಂದು ನಾಲ್ಕು ಟಾಪ್ ಬೇಕಿತ್ತು ಡೈಲಿ ಯೂಸ್ಗೆ, ಆ ಥರದ್ದೆಲ್ಲ ತೊಗೊಂಡು ಬಂದ್ವಿ. ಆ್ಯಂಡ್ ಬಂದಿದ್ದು ಲೇಟ್ ಆಯಿತು ಅಂತ ಹೇಳಿ ಮತ್ತೆ ಲಾಗ್ ಮಾಡಲಿಲ್ಲ, ಹಾಗೇನೆ ಊಟದಷ್ಟೇ ಅದನ್ನು ಹೇಳಿ ಇಟ್ಬಿಟ್ಟೆ ನಾನು. ಸೊ ಇವಾಗೆಲ್ಲ ಮಾಡ್ತಾಯಿದ್ದೀನಿ ಪ್ಯಾಕಿಂಗ್. ನಿಮಗೆ ಗೊತ್ತಿದೆ, ಊರಿಗೆ ಹೊಂಟ್ರೆ ಮುಗೀತು. ಒಂದೇ ದಿನ ಹೋದ್ರೂ ಚಿಕ್ಕ ಮಕ್ಕಳಿದ್ದು ಹೋಗುವಾಗ ಆಲ್ಮೋಸ್ಟ್ ನಿಮಗೆ ತುಂಬ ತುಂಬ ಅಂದರೆ ತುಂಬಾ ಎಲ್ಲ ವೆರೈಟಿ ಏನಿದೆ ಥಿಂಗ್ಸ್ ಎಲ್ಲನೂ ತೊಗೊಂಡೋಗ್ಬೇಕಾಗತ್ತೆ. ಒನ್ ಡೇನೇ ಹೋಗಿ, ಫಿಫ್ಟೀನ್ ಡೇನೇ ಹೋಗಿ, ಏನೇ ಮಾಡಲಿ ಎಲ್ಲ ತೊಗೊಂಡೇ ಹೋಗಬೇಕು. ಸೊ ನಾನು ಈ ದೊಡ್ಡ ಬ್ಯಾಗಲ್ಲೇ ತೊಗೊಳ್ತಾ ಇದ್ದೀನಿ, because ನಮಗೆ ಕ್ಯಾರಿ ಬ್ಯಾಗೆಲ್ಲ, ಸಾರಿ ಎಂತ ಟ್ರಾಲಿ ಬ್ಯಾಗು ಆ ಥರದ್ದೆಲ್ಲ ತೊಗೊಂಡ್ರೆ ಅವೆರಡೂ ಇದೆ ನಮ್ಮದು. ಬಟ್ ಅವೆಲ್ಲ ತೊಗೊಂಡ್ರೆ ನಮಗೆ ಸರಿಯಾಗಲ್ಲ, ಅವನಿಗೂ ಎತ್ಕೊಳ್ಬೇಕು, ಇದು ಕ್ಯಾರಿ ಮಾಡಬೇಕು ಅವ್ರ ಡ್ಯಾಡಿಗೆ ಅಂದರೆ ಕಷ್ಟ ಆಗುತ್ತೆ. ಸೊ ನಾನೇನು ಮಾಡ್ಬಿಡ್ತೀನಿ, ಈಸಿ ಟು ಕ್ಯಾರಿ ಅನ್ನೋ ಥರ ಹೆಂಗೋ ಹೋಗೋದು ನಾವು ಒಂದು ಟೂ ಡೇಸ್ ಅಷ್ಟೇ ಅಲ್ಲ. ಸೊ ಇದಲ್ಲಿ ಇದೇ ಬ್ಯಾಗಲ್ಲೇ ನಾನು ಪ್ಯಾಕ್ ಮಾಡ್ಕೊಂಡ್ಬಿಡ್ತೀನಿ. ಎಸ್, ನಾನು ಊರಿಗೆ ಹೊರಟ್ರೆ ಒನ್ ಆರ್ ಟೂ ಡೇಸ್ ಲೆಕ್ಕದಲ್ಲಿ ಊರಿಗೆ ಹೋದರೆ ನಾನು ಏನು ತೊಗೊತೀನಪ್ಪ ಅಂತ ಹೇಳೋದಾದರೆ, ಜಾನುದು ಎರಡು ಜೊತೆ ನೈಟ್ ವೇರ್ಸ್ ತೊಗೊಳ್ತೀನಿ ಆ್ಯಂಡ್ ಪಾಪುದು ಫೋರ್ ಪೇರ್ಸ್ ತೊಗೊಳ್ತೀನಿ. ಯಾಕೆಂದರೆ ಚಿಕ್ಕೋನಲ್ವಾ, ಸಪೋಸ್ ಏನಾದರೂ ಗಲೀಜು ಮಾಡಿಕೊಂಡ್ರೆ ಮತ್ತೆ ಊಟ ಮಾಡುವಾಗ ಅಂತೆಲ್ಲ ಚೇಂಜ್ ಮಾಡಲಿಕ್ಕೆ ಅಂತ ಹೇಳಿ. ಆಮೇಲೆ ಅದಾದಮೇಲೆ ಇನ್ನು ಯೂಶ್ವಲಿ ನನಗೆ ನನ್ನ ಹಸ್ಬೆಂಡಿಗೆ two pair of daily use dresses ತೊಗೊಂಡಿರ್ತೀನಿ. And ಅದರೊಟ್ಟಿಗೆ ಹಾಕ್ಕೊಂಡು ಹೋಗಲಿಕ್ಕೆ ಮತ್ತು ಬರಲಿಕ್ಕೆ ಮತ್ತು ಹಬ್ಬದಲ್ಲಿ ಹಾಕಲಿಕ್ಕೆ ಹೀಗೆ ಅಂತ ಹೇಳಿ ಒಂದಷ್ಟು ತೊಗೊಳ್ತೀನಿ. ಬರುವಾಗ ಆ್ಯಕ್ಚುಲಿ ನಾವು ತೊಗೊಂಡೋಗಿದ್ದನ್ನು ಹಾಕೋದೇ ಇಲ್ಲ, ನಾನಾಗಲಿ ನನ್ನ ಮಕ್ಕಳಾಗಲಿ. ಅಪ್ಪಾಜಿ ಕೊಡಿಸ್ತಾರಲ್ಲ ಅದನ್ನೇ ಹಾಕ್ಕೊಂಡು ಬಂದಿರ್ತೀವಿ ನಾವು, ಹಬ್ಬ ಕೊಡಿಸ್ತಾರಲ್ಲ ಅವರು ಅದನ್ನೇ ಹಾಕ್ಕೊಂಡು ಬಂದಿರ್ತೀವಿ. ನಾನು ಹಬ್ಬಕ್ಕೆ ಸ್ಯಾರಿ ಎಲ್ಲ ತೊಗೊಳ್ಳೋದಿಲ್ಲ, ಯಾಕೆಂದರೆ ನಾನು ಸ್ಯಾ ಎಲ್ಲೂ ಹೋಗಲ್ಲ ಈಗ. ಜಾಬ್ ಕ್ವಿಟ್ ಮಾಡಿದ್ಮೇಲೆ ಯೂಶ್ವಲಿ ಸ್ಯಾರಿ ಎಲ್ಲ ಹಾಕೊಂಡು ಎಲ್ಲೂ ಹೋಗಿಲ್ಲ. ಸೊ ನಾನು ಡ್ರೆಸ್ಸೇ ತೊಗೊಂಡ್ಬಿಡ್ತೀನಿ. ಸೊ ನಾನು ನನ್ನ ಮಕ್ಕಳು ಬರುವಾಗಂತೂ ಅದನ್ನೇ ಹಾಕಿರ್ತೀವಿ ಯೂಶ್ವಲಿ. ಸೊ ಮಕ್ಳಿಗೆ ಮಾತ್ರ ಇಷ್ಟು, ನಮ್ಮಿಬ್ಬರಿಗೆ ಒಂದೆರಡು ಜೊತೆ ಹೋಗೋಕೆ ಬರಲಿಕ್ಕೆ ಬಟ್ಟೆಗಳು ಆ್ಯಂಡ್ ಮನೇಲಿ ಹಾಕೊಳ್ಳಿಕ್ಕೆ ಒಂದೆರಡು ಜೊತೆ ಬಟ್ಟೆಗಳು ಇಷ್ಟು ತೊಗೊಳ್ತೀನಿ. ಆ್ಯಂಡ್ ತುಂಬ ಇಂಪಾರ್ಟೆಂಟ್ ಅದರೊಟ್ಟಿಗೆ ಬಟ್ಟೆ ಒಟ್ಟಿಗೆ ಅಂತ ಅನ್ನೋದಾದರೆ, ನಾ ಹೇಳಿದಾಗೆ ಮಕ್ಕಳದು ಮಕ್ಕಳದ್ದು ಏನೆಲ್ಲ ಇಂಪಾರ್ಟೆಂಟ್ ಇರುತ್ತಲ್ಲ ಅದನ್ನಂತೂ ಮರೀಲಿಕ್ಕೆ ಇಲ್ಲ, ನಿಮಗೆ ಗೊತ್ತಿದೆ. ಬಾಡಿ ವಾಶ್ ಬಾಡಿ ವಾಶ್ ಆಗ್ಬೋದು, ಮತ್ತು ಬಾಡಿ ಲೋಷನ್ ಆಗ್ಬೋದು, ಇವೆಲ್ಲನೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮಗೆ ಆಚೆ ಈಚೆ ಒಂಚೂರು ಆದರೂ ನಡೆಯುತ್ತೆ, ಒನ್ ಆರ್ ಟೂ ಡೇಸ್ ಎಲ್ಲ we can adjust. But ಯಾಕೆ ಅಡ್ಜಸ್ಟ್ ಕೆಲವೊಬ್ರಿಗೆ ಆಗಲ್ಲ. ಓಕೆ, ಅವರು ತುಂಬ health sorry health not what it is skin ಬಗ್ಗೆ ತುಂಬ ಕೇರ್ ಮಾಡೋರಿಗೆ, ಅಂಥವ್ರಿಗೆಲ್ಲ ಬ್ಯೂಟಿ ಬಗ್ಗೆ ಕಾನ್ಷಿಯಸ್ ಇರೋರಿಗೆ ಆಗಲ್ಲ. ನಾನು ನಾನು ಲೀಸ್ಟ್ ಬಾದರ್ಡು ಬ್ಯೂಟಿ ಬಗ್ಗೆ. ನಿಜವಾಗ್ಲೂ ರೆಡಿ ಆಗ್ತೀನಿ, ಓಕೆ ರೆಡಿ ಆಗ್ತೀನಿ ಎಲ್ಲರ ಹಾಗೆ. ಬಟ್ ರೆಡಿ ಆಗೋದು ಯಾವಾಗ? ವೀಡಿಯೋ ಮಾಡುವಾಗ. ಇವತ್ತಂತೂ ರೆಡಿನೂ ಇಲ್ಲ, ಎಂತ ಇಲ್ಲ, ಎದ್ದ ತಕ್ಷಣ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆ್ಯಂಡ್ ಹೊರಗಡೆ ಹೋಗ್ಲಿ ಹೋಗೋದಿದ್ರೆ ಊರಿಗೆ ಹೋಗೋದಿದ್ರೆ ಮಾತ್ರ ನಾನು ರೆಡಿ ಆಗೋದು. ಮನೇಲಿದ್ದರೆ ಒಂದು ಕ್ರೀಮ್ ಕೂಡ ಹಚ್ಚಲ್ಲ, ಒಂದು ಮಾಯ್ಶ್ಚರೈಸರು ಹಚ್ಚಲ್ಲ. This is the truth. And ಮಕ್ಳಿಗೆ ಮಾತ್ರ ನಡೆಯಲ್ಲ ಅಲ್ವಾ, ನನ್ನ ಮಕ್ಳಿಗೆ ನಾನು ನಡೆಸೋಲ್ಲ, ತೊಗೊಂಡೋಗ್ತೀನಿ ಎಲ್ಲವನ್ನ. ಎಸ್, ಮೇಯ್ನ್ ಇಂಪಾರ್ಟೆಂಟಾಗಿ ನಾನು ತೊಗೊಂಡೋಗೋದು Mamaearth head to toe baby wash. Okay, ಅದು ಬೇಕೇ ಬೇಕು ಬ ಅವನಿಗೆ ಸ್ನಾನಕ್ಕೆ. ಆ್ಯಂಡ್ ಇದು ತೊಗೊಂಡೋಗ್ತೀನಿ. ಆ್ಯಂಡ್ ಅದರೊಟ್ಟಿಗೆ ಮಿಲ್ಕಿ ಸಾಫ್ಟ್ ಲೋಷನ್ ಕೂಡ. ಓಕೆ, ಇದೆರಡು ನನ್ನ ಫೇವ್ರೇಟ್ ಪ್ರಾಡಕ್ಟ್ಸ್, ನನ್ನ ಮಗನಿಗೆ ನಾನು ಯೂಸ್ ಮಾಡೋದು. From birth and we have started this. Okay, ಇದೆರಡು ಮಾಮಾ ಅರ್ಥದೇನೆ. ಬಾಡಿ ವಾಶ್ ಕೂಡ ತೊಗೊಂಡೋಗ್ತೀನಿ ಆ್ಯಂಡ್ ಲೋಷನ್ ಕೂಡ ತೊಗೊಂಡೋಗ್ತೀನಿ ಅವನಿಗೆ, ಡೈಲಿ ಲೋಷನ್. ಆ್ಯಂಡ್ ಅದು ಬಿಟ್ಟರೆ ಇನ್ನು ಚಿನ್ನಮ್ಮಂದಿದು ಮಾಮಾ ಅರ್ತ್ ಬಾಡಿ ಕ್ರೀಮ್ ಇದು. ಓಕೆ, ಚಿನ್ನದು ಬಂಗಾರ ಇದು, ನಮ್ಮ ಲಿಯೋದು ಇದು. ಅವನಿಗೆ ಲೋಷನ್ ಹಚ್ಚುತ್ತೀನಿ. ಅದು ಅಂದರೆ ಅದು ಝೀರೋ ಟು ಫೈವ್ ಇಯರ್ಸ್ ಅಲ್ವಾ, ಸೊ ಹಾಗಾಗಿ ಅವಳಿಗೆ ಈ ಲೋಷನ್ ಯೂಸ್ ಮಾಡ್ತೀನಿ ಮಾಮಾ ಅರ್ಥದ್ದು. ಆ್ಯಂಡ್ ನನಗಿನ್ನ ಚಿಕ್ಕ ಪುಟ್ಟ ಗೊತ್ತಲ್ಲ ನಿಮಗೆ, ಕ್ರೀಮು, ಪೌಡ್ರು, ಆ್ಯಂಡ್ ಅದು ಬಿಟ್ಟು ಒಂದಷ್ಟು ಅದು ಇದು ಸ್ಟಿಕ್ಕರ್ಸು ಅದೆಲ್ಲ ಗೊತ್ತೇ ಇದೆ ನಿಮಗೆ. ಇಷ್ಟು ತೊಗೊಳ್ತೀನಿ. ಎಸ್, ಹಿಂಗೆ ಹಿಂಗೆಲ್ಲ ಪ್ಲ್ಯಾನ್ ಮಾಡಿಕೊಂಡು ಹೋಗೋದು. ಒಂದೇ ದಿನ ಹೋದ್ರೂ ಎಲ್ಲನೂ ತೊಗೊಂಡೋಗ್ಬೇಕು. ಸೊ ಅದೆಲ್ಲ ತಗೊಂಡೆ. ಈಗ ಪಟ ಪಟ ಅಂತ ಒಂದೊಂದೇ ಬ್ಯಾಗಿಗೆ ಹಾಕ್ತೀನಿ, ಹಾಕಿ ಹೊರಡೋಣ, ನೋಡೋಣ ಹೆಂಗೆ ಹೋಗುತ್ತೆ ಡೇ, ಅದನ್ನು ಶೋ ಮಾಡ್ತೀನಿ. ಆ್ಯಂಡ್ ನಾಳೆ ನಾಳೆ ಮೀನ್ಸ್ ಈ ವಿಡಿಯೋ ಅಪ್ಲೋಡ್ ಆದ ನೆಕ್ಸ್ಟ್ನಲ್ಲಿ ನನ್ನ ತವರಿನ ವಿಡಿಯೋ ಹಾಕ್ತೀನಿ ನಾನು, ನನ್ನ ತವರು ಮನೆ ವಿಡಿಯೋ ಹಾಕ್ತೀನಿ. ನಮ್ಮೂರು ಹೇಗಿದೆ ಆ್ಯಂಡ್ ನಮ್ಮ ಮನೆ ಹೇಗಿದೆ ಅಂತೆಲ್ಲ ನಾನು ವಿಡಿಯೋ ಹಾಕ್ತೀನಿ. ಓಕೆ, ಎಸ್, ಬನ್ನಿ ಪಟ ಪಟ ಅಂತ ಬ್ಯಾಗ್ ರೆಡಿ ಮಾಡಿಬಿಡೋಣ.
ನೋಡಿ ನೀನು ನನ್ ಶಾರ್ಟ್ ನೀನ.
ಬಂದ್ವಿ ನಾವು ಊರಿಗೆ. ಬಂದ ತಕ್ಷಣ ಇಷ್ಟು ಜೋಶ್ ಇವ್ರದ್ದು, ನಾಲ್ಕು ಮಂದಿದು. ಈಗ ಎಕ್ಸ್ಟ್ರಾ ಶೈನ್ ಒಬ್ಳು ಆ್ಯಡ್ ಹೇಳೆ. ಅಯ್ಯಯ್ಯೋ,
ಏನು ನಾನ್ ಗುಂಡು, ಅವ್ರು ಪುರು.
ಪುಲು ಪುಲು ಬಿದ್ದಿಯಪ್ಪ ನೀನು, ಬಿದ್ದಿ ಮಗ. ಹುಷಾರು ಹುಷಾರು.
ನೀನು ಬರ್ತಿ ಮ್ಯಾಲೆ?
ಸಾಕು ಸಾಕು
ಐ ಪುರು.
ಸಾಕು, ಸಂಜೆ ಸಂಜೆ
ಸಂಜೆ ಹೊತ್ತಿಗೆ ಇಷ್ಟೇ ಸಾಕು, ಮುಗಿಸ್ಬೇಕು.
ಸಾಕು ಸಾಕು.
ಹಾಕ್ರಪ್ಪ.
ಒಂದೊಂದು ಅಲ್ಲೊಂದೈತ್ ಕೊಡು.
ಏ, ಹಾಡು ಬರ್ತೈತೆ, ಡ್ಯಾನ್ಸ್ ಮಾಡಿ ನೀನು.
ನಮ್ಮೂರಿಗೆ ಬಂದ ತಕ್ಷಣ ಫುಲ್ಲು ಖುಷಿ. ನಾಲ್ಕು ಜನಕ್ಕೂ ಬರೀ ಇಂಥದ್ದೇ ಆಟಗಳು ಇವ್ರವು. ಬಂದ ತಕ್ಷಣ ಸಿಕ್ಕಾಪಟ್ಟೆ ಖುಷಿ ಇವ್ರಿಗೆ.
ಡ್ಯಾನ್ಸ್ ಮಾಡುವಂತಡಿ.
ಅದು ತಗೊಂಡು ಹೊಡ್ದೆ, ಇದು ತಗೊಂಡು ಹೊಡ್ದೆ, ಅಷ್ಟೇ ಜಗಳನೂ ಮಾಡ್ತಾರೆ, ಅಷ್ಟೇ ಕೋಪನೂ ಮಾಡ್ಕೋತಾರೆ, ಅಷ್ಟೇ ಫುಲ್ ದಿಲ್ ಖುಷ್. ಇವನೇ ಪುರು ಅವನದು ಕುಸ್ತಿ ಎಲ್ಲ ಸೂಪರು. ಆ್ಯಂಡ್ ಸಿಕ್ಕಾಪಟ್ಟೆ ಜಿಮ್ನಾಸ್ಟಿಕ್ಕು ಮತ್ತು ಇವೆಲ್ಲ ಮಾಡ್ತಾನೆ ಅವನು ಎಕ್ಸಸೈಸಸ್. ಅದನ್ನು ಆಮೇಲೆ ತೋರಿಸ್ತೀನಿ ಅವ್ನು ಮಾಡುವಾಗ. ಇವರಿಬ್ರದ್ದು ಈಗ ಹೊಡೆದಾಟ. ಅದರಲ್ಲಿ ನೀನು ಕಿರ್ಚಬೇಡ.
ಬಾ, ಹತ್ತಿಸ್ತಾನೆ ಹತ್ತಿಸ್ತಾನ ಬಾ, ಹತ್ತಿಸ್ತಾನ ಬಾ.
ಡ್ಯಾನ್ಸ್ ಮಾಡ್ತಾನೆ ಬಾಯ್.
ಇವ್ರು ಇಲ್ಲಿ ಕೂತಿದ್ರು, ಅದು ನಮ್ಮ ಅಜ್ಜಿ ಮೇಲೆ. ಎಸ್, ಇವತ್ತು
ಇಂಥ ಕೇಳ್ತಾರೆ, ಇಂಥ ಮಾತು ಕೇಳ್ತಾರೆ, ಇಂಥ ಮಾತು.
ಸಂಜೆ ಪೂಜೆ ಕೂಡ ಆಗ್ತಿದೆ.
ಸರಿ ಸರ್ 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 ಹಾಂ
ಮಮ್ಮಿದು ದೀಪ ಹಾಕ್ತಿದ್ದಾರೆ.
ರೆಡಿನಾ?
ಆ್ಯಂಡ್ ಅಪ್ಪಾಜಿ, ಸರು, ಅವ್ವ, ನಾವು ಎಲ್ಲ ಕೂತಿದ್ವಿ. ಇಲ್ಲಿ ಬಾಸ್ ಬುಗುರಿ ಕಲಿತಾ ಇದ್ದಾರೆ, ಹೊಸ ಪ್ರಯತ್ನ ನನ್ನ ಮಗನದು.
I play
Done done done. Yeah
I play.
yeah you play now only. We all are ready to see. ಗಂಟೆ ಸೌಂಡು.
I play ಬುಗ್ರಿ.
Yeah play.
ಕೈ ಕೈ ನಾನು ಬಿಟ್ಟೆ.
ಹ್ಞೂ ನೀವು ಯಾರೆಲ್ಲ ಬುಗುರಿ ಆಡಿದ್ದೀರಾ ಅಥವಾ ಆಡೋಕೆ ಇಷ್ಟ ಇದೆ ಎಲ್ಲ ತಿಳಿಸಿ. ಎಸ್, <laughs> ಗುಡ್. ಹೋಯ್ತು ಹೋಯ್ತು, ಅದು ರೂಮ್ ಒಳಗೋಯ್ತು.
ಕೈ ಮೇಲೆ ಮೇಲೆ ಕೈ ಮೇಲೆ. ತಡಿ ತಡಿ, ಆಗಲಿ ಆಗಲಿ ಆಗಲಿ.
ಅವ್ರ ಸಣ್ಣ ಮಾಮನ ಜೊತೆ ಕಲಿತಿದ್ದಾನೆ. ನಿಧಾನ ತಗೋಲ್ಲ, ತಗೊಳ್ರಿ ಮಾಮ. ಮಮ್ಮಿ ಈ ಕಡೆನೇ ಬರ್ರಿ,
ಮತ್ತೆ ಬನ್ನಿ.
ಲೆಫ್ಟ ಬರ್ರಿ ಸ್ವಲ್ಪ ಹಂಗ ಹಂಗ.
ಎಡಕ್ಕೆ ಬರ್ರಿ ಮಾ, ಎಡಕ್ಕೆ ಬರ್ರಿ.
ಮಮ್ಮಿ ಆಯ್ತು, ಮಮ್ಮಿ ಆಯ್ತು, ಆಮೇಲೆ ಮಾಡ.
ಮಮ್ಮಿದು ಪೂಜೆ.
ವನಜ, ನೀನು ಯಾವತ್ತೂ ಒಬ್ಬಳೇ ಆಗ್ಬೇಡ.
ನೀ ಆಡಿಸ್ತೀಯಾ? ಹಾಂ, ಆಡ್ಸ್
ಈಗ ಇದು ನಿಜವಾದ ಕುಟುಂಬ ಆಗಿದೆ, ನಿಜವಾದ ಮನೆ ಆಗಿದೆ.
ಇನ್ನು ಮುಂದೆ
ನೀವು ಕೂಡ ಈ ಮನೆ ಒಂದು ಸದಸ್ಯನೇ.
ಅಣ್ಣ ನೋಡಲ್ಲಿ.
ಏ ಬುಲ್ಲಿ, ಕೈ ಬಿಡ ಹಗ್ಗ ಅದ ಬಿಡ ಥ್ರೆಡ್. ಗಂಟಿ ಸದ್ದಿಗೆ ಸದ್ದಿಲ್ಲ. ಅಲ್ಲಿ ಮಾಮ ಮ್ಯಾಗ ಹೋಗಿ ಆಟ ಆಡ್ಸ.
ಮತ್ತೆ ಮಳೆ ಶುರು ಆಯಿತು.
ಬಿಡ್ಲಾ?
ವಾವ್.
ತಡಿ ತಡಿ.
ನೈಸ್.
ಬರಬೇಕು. ತಡಿ ಬೇಕಾರ.
ಪುರಪ್ಪ ತಂದ್ರದ ಹೊಸದದು.
ಹ್ಞೂ
ತಡಿ ತಡಿ, ಹಾಂ, ಹಂಗೆ ನೋಡು, ಹಂಗೆ ನೋಡಿ, ಬಿಲ್ಲಿ, ತಡಿ ತಡಿ.
ಸರಿ, ಆಡು ಆಡುವಲ್ಲಿ.
ನೋಡು ನೋಡು, ಅಭಿಷೇ ಅಭಿಷೇ, ಇಲ್ಲ ಅಲ್ಲ, ನಿಮ್ಮ ಅಮ್ಮ ಅಲ್ಲಿ.
ಆಟ ಆಡ್ತಾರಿಮ್ಮ.
ಸಕ್ರಿ.
ಏ ಬಿಗಿ ಯೋ ಚೋಟಿ.
ಅವನಣ್ಣ ತಿರುಗ್ಸೋದು ಒಂದು ಕಡೆಯಾನೆ. ನೈಸ್ ಲೀನು,
ಯಾಕೆ? ಇದು ಇದು ಇದು.
ಸಿಕ್ಕಾಪಟ್ಟೆ ಬುಗ್ರಿ ನಮ್ಮದು.
ನನ್ನ
ಸಂಜೆ ಮಕ್ಕಳೆಲ್ಲ ಓದಿ ಹೋಮ್
ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ.
ಅಯ್ಯೋ ಮರೆತಂತೆ ಕನ್ನಡಕ್ಕೆ
ಈ ಕೊನೆಗೆ ಒಂದು ಸಾಲು ಹೇಳ್ತೀನಿ ನೀನು. ಕಾಪಾಡು ನನ್ನ ಆನಂದ.
ಕನ್ನಡವ ಕಾಪಾಡು ನನ್ನ ಆನಂದ.
ಮೊಲೆಯ ಹಾಲಂತೆ.
ಊರಿಂದ ಬಂದು ಈವ್ನಿಂಗು ಸ್ನ್ಯಾಕ್ಸು ಕಾಫಿ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಮಕ್ಕಳು ಆಟ ಕೂಡ ಆಡಿದರು, ಅದನ್ನು ನೀವು ನೋಡಿದ್ರಿ ಅಲ್ವಾ. ಅದೆಲ್ಲವನ್ನು ಮುಗಿಸ್ಕೊಂಡು ನಂತರ ಈ ಕಡೆ ಮನೆಗೆ ಬಂದ್ವಿ. ಅಂದರೆ ನಮ್ಮದು ಎರಡು ಮನೆ ಇದೆ, ಅಲ್ಲೇ ಒಂದು ಇಲ್ಲಿ ಒಂದು. ಸೊ ಇಡೀ ಮನೆಗೆ ಬಂದ್ವಿ ನಾವು. ಪೂರು ಮತ್ತು ಅದು ಪ್ರಾಕ್ಟೀಸ್ ಇರುತ್ತಲ್ಲ ಒಂದು ಡೈಲಿ ಈವ್ನಿಂಗು, ಅಲ್ಲಿ ಪ್ರಾಕ್ಟೀಸಿಗೆ ಹೋಗಿ ಬಂದಮೇಲೆ ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದ. ಅದನ್ನು ಕೂಡ ನೋಡಿ ಸ್ವಲ್ಪ ಎಂಜಾಯ್ ಮಾಡಿ ನಿಜವಾಗ್ಲೂ ಖುಷಿ ಅನಿಸುತ್ತೆ ಮಕ್ಕಳೇನಾದರೂ ಹೊಸದನ್ನು ಕಲಿತಿದ್ದಾರೆ ಅಂತ ಹೇಳಿದ್ರೆ. ಮಕ್ಕಳಿಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ ಅಲ್ಲಿ ಅದೆಲ್ಲವನ್ನು ಕಲಿಸೋ ಪ್ರಯತ್ನವನ್ನು ಮಾಡೋಣ ನಾವು. ಕಷ್ಟ ಆದರೂ ಅಡ್ಡಿಲ್ಲ, ಕಷ್ಟ ಎಲ್ಲ ತಂದೆ ತಾಯಿಗಳಿಗೆ ಇರಲಿ, ಜೀವನದ ಎಲ್ಲ ಸುಖನ ಎಲ್ಲ ಮಕ್ಕಳುಗಳಿಗೆ ಆ ಭಗವಂತ ಕೊಡಲಿ ಅಂತ ಹೇಳ್ತೀನಿ ನಾನು. ಎಸ್, ಮಕ್ಕಳ ಆಸೆಗಳನ್ನೆಲ್ಲವನ್ನು ನಮ್ಮಿಂದ ಸಾಧ್ಯವಾದಷ್ಟು ಪೂರೈಸ್ತಾ ಬರೋಣ. ನಮ್ಮ ಪೂರು ಕೂಡ ಇದರಲ್ಲಿ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿ ಅಣ್ಣ ಇದನ್ನು ಕೂಡ ಸೇರಿಸಿದ್ದಾರೆ. ಇದನ್ನು ಅವನು doing he is doing very well. Okay, thanks for watching my video. ನಾಳೆ ನಾನು ನಿಮಗೆ ನನ್ನ ತವರೂರು ಹೇಗಿದೆ, ಏನೆಲ್ಲ ನಡೆಯುತ್ತೆ ಎಲ್ಲವನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ. Okay, bye.